Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಲ್ಲಿಕಾಯಿ ಜಾಮ್ ಮಾಡೋದು ಈಸಿಯಾಗಿ ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಇಲ್ಲಿ ನೋಡಿ, ನಾನು ಇದನ್ನೇನು ಹೆಚ್ಚಿಲ್ಲ, ಅದೇ ಒಂದು ಕೆ ಜಿಗೆ ಸುಮಾರು ಒಂದು ಕೆ ಜಿಯಷ್ಟು ಅಥವಾ ಜಾಸ್ತಿ ಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹಣ್ಣಾಗಿ ಬೆಂದಿದೆ. ಇನ್ನು ಹೆಚ್ಚು ಅವಶ್ಯಕತೆ ಇಲ್ಲ, ತುರಿಯೋ ಅವಶ್ಯಕತೆ ಇಲ್ಲ. ನೋಡಿ, ಎಲ್ಲ ತನ್ನ ಸಾರವನ್ನು ಬಿಟ್ಕೊಂಡಿದೆ. ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಕಿದ್ದೇನೆ, ಆಲ್ರೆಡಿ ಪುಡಿ ಹಾಕಿದ್ದೇನೆ. ಆಮೇಲೆ ಒಂದು ಕೆ ಜಿಗೆ ಸುಮಾರು ಒಂದು ಕೆ ಜಿಯಷ್ಟು ಬೆಲ್ಲ ಕೂಡ ಬೇಕಾಗುತ್ತೆ, ಅಥವಾ ಜಾಸ್ತಿ ಬೇಕಾಗ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಮೆತ್ತಗೆ ಬಂದಿದೆ ಅಂತೇಳಿ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ. ಇದು ಬಹಳ ಎ ವಿಟಮಿನ್ನು ಹಾಗೂ ಸಿ ವಿಟಮಿನ್, ವಿಪರೀತವಾದಂಥ ಸಿ ವಿಟಮಿನ್ ಇರುತ್ತೆ, ಎ ವಿಟಮಿನ್ ಇರುತ್ತೆ. ಆಮೇಲೆ ಕಬ್ಬಣದಲ್ಲಿ ಕಬ್ಬಣದ ಅಂಶ ಇರುತ್ತೆ. ಇಲ್ಲಿ ಕ ಇದು ಹಾಕಿರ್ತೀವಲ್ವಾ, ಏನು ಹೇಳಿ, ಬೆಲ್ಲ ಕೂಡ ಹಾಕಿರ್ತೀವಲ್ವಾ, ವಿಪರೀತವಾದಂಥ ಕಬ್ಬಣ ಇರುತ್ತೆ. ಇದು ಮಕ್ಕಳಿಗೆ ಬಹಳ ಭಾಳ ಭಾಳ ಒಂದು ಪೌಷ್ಟಿಕವಾದಂಥ ಆಹಾರ ಅಂತ ಹೇಳ್ಬೋದು. ಇಲ್ಲಿ ಯಥೇಚ್ಛವಾದಂತಹ ಒಂದು ಕಬ್ಬಿಣದಂಶ ನಮ್ಮ ದೇಹಕ್ಕೆ ರಕ್ತದ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ಮತ್ತು ಇದು ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಜೀರ್ಣಕಾರಿ ಕೂಡ, ತುಂಬ ಮೆತ್ತಗಿದೆ, ಜಾಮ್ ಥರ. ಅಂದರೆ ಈ ಒಂದು ಜಾಂಬೂನ್ ಮಾಡ್ತೀವಲ್ಲ, ಆ ಥರ ತುಂಬಾ ಮೆತ್ತಗಿದೆ. ನೀವು ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಂಡು ಮೂರ್ನಾಲ್ಕು ದಿವಸ ಹೀಗೆ ಸ್ವಲ್ಪ ಸ್ವಲ್ಪ ಕುದಿಸ್ತಾ ಬರಬೇಕು. ಇಲ್ಲಿ ನೋಡಿ, ಕುದಿಸ್ತಾ ಬರಬೇಕು. ಆವಾಗ ಖಂಡಿತವಾಗ್ಲೂ ಇವೆಲ್ಲವೂ ತನ್ನ ಬೆಲ್ಲದ ಸಾರವನ್ನು ಹೀರ್ಕೊಂಡು ಈ ಅಮೃತ ಅಂತಾರಲ್ಲ, ಅಮೃತದ ಟೇಸ್ಟ್ ಬರುತ್ತೆ. ನಿಜವಾಗ್ಲೂ ನೋಡಿ ಖುಷಿಯಾಗತ್ತೆ ನೋಡೋಕ್ಕೇನೆ. ಈಸಿಯಾಗಿ ಹೆಣ್ಮಕ್ಳು ಮಾಡ್ಬೋದು. ಈ ಅಮೃತದ ರುಚಿ ಅಂತ ಹೇಳ್ತಾರಲ್ಲ, ಆ ರೀತಿಯಾದಂತಹ ರುಚಿ ಇದೆ. ಖಂಡಿತವಾಗ್ಲೂ ನೀವು ಮಾಡಿ ನಿಮ್ಮ ಮಕ್ಳಿಗೆ ಕೊಡಿ. ಅವರು ಕೂಡ ಈ ಒಂದು ಎ ವಿಟಮಿನ್ನು ಸಿ ವಿಟಮಿನ್ ಇರೋದ್ರಿಂದ ಮಕ್ಕಳು ಬುದ್ಧಿವಂತರಾಗ್ತಾರೆ. ಇದರಲ್ಲಿ ಕಬ್ಬಿಣದಂಶ ಇರುತ್ತೆ. ನಾನು ನಾವು ಹೇಳೋದಿಷ್ಟೇ, ಯಥೇಚ್ಛವಾದಂತಹ ಒಂದು ಸಕ್ಕರೆ ಬಳಕೆಗಿಂತ ಬೆಲ್ಲದ ಬಳಕೆ ಜಾಸ್ತಿ ಮಾಡಿ. ಆವಾಗ ರಕ್ತದ ಉತ್ಪಾದನೆ ಹೆಚ್ಚಾಗುವಂತಹ, ದೇಹಕ್ಕೆ ಶಕ್ತಿ ಬಿಡುಗಡೆ ಆಗುವಂತಹ, ಜೀರ್ಣಶಕ್ತಿ ಹೆಚ್ಚಾಗುವಂಥ ಕೆಲಸವನ್ನು ಆ ಬೆಲ್ಲ ಮಾಡುತ್ತೆ. ಹಾಗಾಗಿ ಈ ರೀತಿ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, ಖಂಡಿತವಾಗ್ಲೂ ಅವರು ಬುದ್ಧಿವಂತರಾಗ್ತಾರೆ ಅಲ್ವಾ. ಆ ಬುದ್ಧಿವಂತಿಕೆಯೇ ಅಲ್ವಾ ನಮಗೆ ಎಲ್ಲ ಸೌಂದರ್ಯವೇ ಬುದ್ಧಿವಂತಿಕೆ, ಬುದ್ಧಿವಂತಿಕೆ ಸೌಂದರ್ಯ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಬುದ್ಧಿವಂತರಾಗೋಣ, ಎಲ್ಲರೂ ಚೆನ್ನಾಗಿರ್ಬೇಕಲ್ವ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅಲ್ವಾ. ನೀವು ಮಾಡಿ ಹೆಣ್ಮಕ್ಳು ಅಲ್ವಾ. ಇದು ವರ್ಷಗಟ್ಟಲೆ ಆದರೂ ಕೆಡೋದಿಲ್ಲ. ಇದು ಈ ರೀತಿ ಜಾಮು ವರ್ಷಗಟ್ಟಲೆ ಆದರೂ ಕೆಡೋದಿಲ್ಲ. ಮುಟ್ಟಿದ್ರೆ ಒಡೆದೋಗ್ಬಿಡುತ್ತೆ ಅದು, ಅಷ್ಟು ಸ್ಮೂತಾಗಿದೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಮಾಡಿ ನಿಮ್ಮ ಮಕ್ಕಳಿಗೂ ಕೊಡಿ. ಈಸಿ ಮೆಥಡ್, ಎಷ್ಟು ಬೇಕೋ ಅಷ್ಟು ಬೆಲ್ಲ ಬೆ ಬೆ ಸೇರಿಸ್ಕೊಳ್ಬೋದು, ಅದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಬಹುಶಃ ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಖಂಡಿತವಾಗ್ಲೂ ಇದು ಅತ್ಯಂತ ಪೌಷ್ಟಿಕ ಸ್ವಾದಿಷ್ಟವಾದಂತಹ ಒಂದು ಆಹಾರ ವಸ್ತು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಮಕ್ಕಳಿಗೆ ಜಾಸ್ತಿ ಕೊಡಿ, ಬುದ್ಧಿವಂತರು ಕೂಡ ಆಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ.
ಆಲ್ರೆಡಿ ಗಟ್ಟಿ ಆಗ್ತಾ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಸೊ ಈ ವಿಡಿಯೋ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಮಾಡಿ ಹೆಚ್ಚು ಹೆಚ್ಚು ಮಕ್ಕಳಿಗೆ ಕೊಡಿ. ಖಂಡಿತವಾಗ್ಲೂ ಮಕ್ಕಳು ಪೌಷ್ಟಿಕದ ದಾಯಕವಾದಂಥ ಆಹಾರನ ತಿಂದಾಗ ಬುದ್ಧಿವಂತರಾಗ್ತಾರೆ, ಶಕ್ತಿವಂತರಾಗ್ತಾರೆ, ಜ್ಞಾನವಂತರಾಗ್ತಾರೆ, ವಿಚಾರವಂತರಾಗ್ತಾರೆ ಅಲ್ವಾ? ಭಾರತೀಯ ಸತ್ಪ್ರಜೆಗಳು ಆಗ್ತಾರೆ ಅಲ್ವಾ? Thank you so much.